ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೇವವಾದ Koragajja ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸಂತೋಷ, ನಗು, ಆಯುಷ್ಯ, ಆರೋಗ್ಯ, ಹಾಗೆಯೇ ನೀವು ಅಂದುಕೊಂಡಂತಹ ಎಲ್ಲ ಕೆಲಸ ಕಾರ್ಯಗಳು ನೆರವೇರಲಿ, ನಿಮ್ಮ ಜೀವನ ಸುಖಕರವಾಗಿರಲಿ, ನೀವು ಬಯಸಿದ ವ್ಯಕ್ತಿಯ ಪ್ರೀತಿ ನಿಮಗೆ ಸಿಗುವಂತಾಗಲಿ, ನಿಮ್ಮ ಪ್ರೀತಿಯ ಜೀವನದಲ್ಲಿ ಏನೇ ಒಂದು ಸಮಸ್ಯೆ ಇದ್ರೂ ಅದು ದೂರ ಆಗಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ Koragajja ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸ್ತೇನೆ. ನಿಮಗೆ ನಾನು ಮಾಡುವಂತಹ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಜೀವನದಲ್ಲಿ ಏನೇ ಒಂದು ಸಮಸ್ಯೆ ಇರ್ಬೋದು, ನೋವು ಇರ್ಬೋದು, ದುಃಖ ಇರ್ಬೋದು, ನೀವು ನನ್ನ ಜೊತೆ ಶೇರ್ ಮಾಡಿ. ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಪ್ರಾರ್ಥನೆಯನ್ನು ಮಾಡೋದ್ರಿಂದ ನಿಮ್ಮ ಜೀವನ ಬದಲಾಗುತ್ತೆ ಅಂದರೆ ಒಂದು ಪ್ರಯತ್ನವನ್ನು ನಾವು ಯಾಕೆ ಮಾಡಬಾರ್ದು ಅಲ್ವಾ? ಸಮಸ್ಯೆ ಅನ್ನೋದು, ನೋವು ಅನ್ನೋದು, ದುಃಖ ಅನ್ನೋದು ಎಲ್ಲರಿಗೂ ಇದ್ದೇ ಇರುತ್ತೆ. ಪ್ರತಿಯೊಬ್ಬರಿಗೂ ಸಮಸ್ಯೆ, ದುಃಖ, ತಲವಲ ಎಲ್ಲನೂ ಇರುತ್ತೆ. ಕೆಲವರು ಹೇಳ್ಕೊಳ್ತಾರೆ, ಇನ್ನು ಕೆಲವರು ಹೇಳ್ಕೊಳ್ಳಲ್ಲ. ಸಮಸ್ಯೆ ಅಂತ ಬಂದಾಗ ಆ ಸಮಸ್ಯೆಯಿಂದ ದೂರ ಹೋಗುವುದಕ್ಕಿಂತ ಆ ಸಮಸ್ಯೆ ಬಗೆಹರಿಯುವ ದಾರಿಯನ್ನು ನಾವು ಕಂಡುಕೊಳ್ಬೇಕಾಗುತ್ತೆ, ಬಗೆಹರಿಯುವಂತಹ ಮಾರ್ಗವನ್ನು ನಾವು ನೋಡಬೇಕಾಗುತ್ತೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಏನೇ ಒಂದು ನೋವು ಇರ್ಬೋದು, ದುಃಖ ಇರ್ಬೋದು, ನೀವು ನನ್ನ ಜೊತೆ ಶೇರ್ ಮಾಡಿ. ಹಾಗೆಯೇ ವಿಡಿಯೋ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ತುಂಬಾ ಖುಷಿಯಾಗುತ್ತೆ. ಹಾಗೆಯೇ ಹೊಸದಾಗಿ ವಿಡಿಯೋ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ, ಮಿಸ್ ಆಗಲ್ಲ. ನಾನು ಕೆಲವೊಂದು ಮಂತ್ರಗಳನ್ನು, ತಂತ್ರಗಳನ್ನು ಸಹಿತ ಹೇಳ್ಕೊಡ್ತೇನೆ. ಅದರಿಂದ ನಿಮಗೆ ಏನು ಸಮಸ್ಯೆ ಉಂಟದು ರಿಲೇಟೆಡ್ ಆಗಿ ನೀವು ತಂತ್ರಗಳನ್ನು, ಮಂತ್ರಗಳನ್ನು ಮಾಡ್ಬೋದು. ಕೆಲವೊಂದು ಸಲ ನಿಮ್ಮ ಪರವಾಗಿ ನಾನೇ Mantra ಜಪವನ್ನು ಕೂಡ ಮಾಡ್ತೇನೆ. ನಿಮ್ಮ ಜೀವನದಲ್ಲಿ ಯಾವುದೇ ಒಬ್ಬ ವ್ಯಕ್ತಿ ಇರ್ಬೋದು, ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅಥವಾ ನಿಮ್ಮವರು ನಿಮಗೆ ಮತ್ತೆ ಅವರಿಗೆ ಏನೇ ಒಂದು ಸಂಬಂಧ ಇರ್ಬೋದು. ಇಂಥ ಪರಿಸ್ಥಿತಿಯಲ್ಲಿ ಆ ವ್ಯಕ್ತಿ ಇರ್ಬೋದು, ಇಲ್ಲದೇನೇ ಇರ್ಬೋದು. ಗಂಡ ಹೆಂಡತಿಯ ಮಧ್ಯೆನೂ ಸಮಸ್ಯೆ ಬಂದುಬಿಟ್ಟು ಕೆಲವೊಂದು ಸಲ ಗಂಡನಿಗೆ ಹೆಂಡತಿಯನ್ನು ನೋಡಿದ್ರೆ ಆಗಲ್ಲ, ಹೆಂಡತಿಗೆ ಗಂಡನ ನೋಡಿದರೆ ಆಗಲ್ಲ, ಅಥವಾ ನಿಮ್ಮನ್ನು ಬಿಟ್ಟು ಅವರು ದೂರ ಹೋಗಿರ್ಬೋದು, ಥರ್ಡ್ ಪಾರ್ಟಿ ಸಿಚುವೇಶನ್ ಇರ್ಬೋದು, ಅಥವಾ ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇರ್ಬೋದು. ಇಂಥ ಪರಿಸ್ಥಿತಿಯಲ್ಲಿ ಅವರ ಮನಸ್ಸಿನಲ್ಲಿ ಏನುಂಟು, ಕರೆಂಟ್ ಸಿಚುವೇಶನಲ್ಲಿ ಅವರು ಏನು ಅಂದ್ಕೊಳ್ತಾ ಇದ್ದಾರೆ ನಿಮ್ಮ ಬಗ್ಗೆ ಅಂದರೆ, ಪರಿಸ್ಥಿತಿಗಳು ಇದ್ದ ಹಾಗೇನೇ ಇರಲ್ಲ. ಮನಸ್ಸು ಅನ್ನೋದು ಒಮ್ಮೆ ಇದ್ದ ಥರ ಇನ್ನೊಮ್ಮೆ ಇರಲ್ಲ. ಸೊ ಹಾಗಾಗಿ ಇಲ್ಲಿ ನಿಮಗೆ ಒಂದು ಕ್ಲಾರಿಟಿ ಅನ್ನೋದು ಸಿಗುತ್ತೆ. ಅಂದರೆ ಒಬ್ಬ ವ್ಯಕ್ತಿ ಇದ್ದ ಥರನೇ, ನಿನ್ನೆ ಇದ್ದ ಥರನೇ ಇವಾಗ ಇರಬೇಕು, ಇವಾಗ ಇದ್ದ ಥರನೇ ನೆಕ್ಸ್ಟ್ ಇರಬೇಕು ಅಂತ ಇಲ್ಲ. ಸೊ ಎನರ್ಜಿ ಲೆವೆಲಲ್ಲಿ ಚೇಂಜಸ್ ಆಗುವಂತಹ ಸಾಧ್ಯತೆಗಳುಂಟು. ಏನಕ್ಕಂದರೆ ನೀವು ಪ್ರಾರ್ಥನೆ ಮಾಡಿರ್ತೀರ, ನಾನು ಪ್ರಾರ್ಥನೆ ಮಾಡಿರ್ತೀನಿ. ಹಾಗೆಯೇ ಒಂದು ಅಲ್ಲಿ ಚೇಂಜಸ್ ಅನ್ನೋದು, ಗ್ರಹಗತಿಗಳು ಚೇಂಜ್ ಆದ ಥರ ಮನಸ್ಸು ಚೇಂಜ್ ಆಗುತ್ತೆ. ಹಾಗಾಗಿ ಇದು ಎಲ್ಲನೂ ಎಫೆಕ್ಟ್ ಆಗುತ್ತೆ. ಹಾಗಾಗಿ ಒಬ್ಬ ವ್ಯಕ್ತಿ ಬದಲಾಗದೇನೆ ಇರಬೇಕು ಅನ್ನೋದು ಏನೂ ಇಲ್ಲ. ನಿಮ್ಮ ಪ್ರೀತಿ ನಿಮ್ಮಿಂದ ದೂರ ಆಗಿದ್ರೆ ಅಥವಾ ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇದ್ದರೆ ನೆಕ್ಸ್ಟ್ ಅವರು ನಿಮ್ಮ ಜೊತೆ ಇರಬಾರ್ದು ಅಂತ ಏನೂ ನಿಯಮಗಳಿಲ್ಲ. ಆ ವ್ಯಕ್ತಿ ಚೇಂಜ್ ಆಗಿ ನಿಮ್ಮನ್ನು ಅತಿಯಾಗಿ ಪ್ರೀತಿ ಮಾಡಬೇಕು ಅಂತ ಬರ್ತಾ ಇರ್ಬೋದು, ಆಸೆ ಇರ್ಬೋದು. ಹಾಗಾಗಿ ನಿಮ್ಮ ಜೀವನದಲ್ಲಿ ಯಾವ ವ್ಯಕ್ತಿ ಇದ್ದಾರೆ ಆ ವ್ಯಕ್ತಿಯ ಹೆಸರನ್ನು ಮೂರು ಬಾರಿ ಹೇಳಿಬಿಟ್ಟು ಅವರ ಜೊತೆ ಕಳೆದಂಥ ಸುಂದರವಾದ ಕ್ಷಣಗಳನ್ನು ನೆನಪು ಮಾಡಿಕೊಂಡು ನಿಮ್ಮ ಇಷ್ಟ ದೈವ, ದೇವರು, ಗುರುಗಳು ಯಾರಿದ್ದಾರೆ ಅವರನ್ನು ಪ್ರಾರ್ಥನೆ ಮಾಡಿ, ಮನೆ ದೇವರನ್ನು, ಮನೆ ದೈವವನ್ನು ಪ್ರಾರ್ಥನೆ ಮಾಡಿ, ಸರ್ವಶಕ್ತನಾದ ಭಗವಂತ ಯೂನಿವರ್ಸ್ ಹೆಸರಿನಲ್ಲಿ ಕೂಡ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ಆನಂತರ ನೋಡಿ, ಪ್ರಾರ್ಥನೆ ಮಾಡೋದ್ರಿಂದ ನಿಮಗೆ ಒಂದು ಎನರ್ಜಿ ಅನ್ನೋದು ಸಿಗುತ್ತೆ, ವೈಬ್ರೇಷನ್ ಎನರ್ಜಿ ಸಿಗುತ್ತೆ. ಇದರಿಂದ ನಮಗೆ ನಾನು ಹೇಳುವಾಗ ಗೊತ್ತಾಗುತ್ತೆ, ಹೌದು ಇದು ನನಗೇನೆ ಹೇಳ್ತಾ ಇರೋದು ಅಂತ. ಅದರ ಮೇಲೆ ಕನ್ಸಿಡರ್ ಮಾಡಿ, ನಿಮಗೆ ಯಾವ್ದು ಅನ್ವಯ ಆಯಿತು ಅದನ್ನು ಮಾತ್ರ ಕನ್ಸಿಡರ್ ಮಾಡಿ. ಏನಕ್ಕಂದರೆ ಇದು ಜನರಲ್ ಆಗಿರುತ್ತೆ, ನಾನು ಹೇಳೋದು ಎಲ್ಲರೂ ನಿಮಗೆ ಅನ್ವಯ ಆಗಬೇಕು ಅಂತಲ್ಲ. ಯಾವ್ದು ಅನ್ವಯ ಆಯಿತು ಅದನ್ನು ಮಾತ್ರ ಕನ್ಸಿಡರ್ ಮಾಡಿ. ಅನ್ವಯ ಆದರೆ ಅನ್ವಯ ಆಯಿತು ಅಂತ ಹೇಳಿ, ಅಂದರೆ ನಿಮಗೆ ನಾನು ಹೇಳುವಾಗ ಹೌದು ಇದು ನನಗೆ ಹೇಳ್ತಾ ಇರೋದು, ನಮ್ಮ ಹುಡುಗ ನಮ್ಮ ಹುಡುಗಿ ಹೀಗೆ, ಹೌದು ನನ್ನ ಲೈಫಲ್ಲಿ ಹೀಗೆ ಆಗ್ತಾ ಉಂಟು ಅಂತ. ಸೊ ಅದರ ಮೇಲೆ ಕನ್ಸಿಡರ್ ಮಾಡಿ ಪ್ರಾರ್ಥನೆ ಮಾಡಿಬಿಟ್ಟು ನಿಮ್ಮರನ್ನು ನೆನೆಸ್ಬಿಟ್ಟು, ನಿಮ್ಮ ಹುಡುಗ ಇರ್ಬೋದು ಹುಡುಗಿ ಇರ್ಬೋದು, ಯಾವ ವ್ಯಕ್ತಿ ಇದ್ದಾರೆ ನಿಮ್ಮ ಲೈಫಲ್ಲಿ ಅವರನ್ನು ನೆನಪು ಮಾಡಿಕೊಂಡು ಪ್ರಾರ್ಥನೆ ಮಾಡಿ. ಇಲ್ಲಿ ಕೆಲವರು ದೂರ ಆಗಿದ್ದಾರೆ, ನೋ ಕಾಂಟ್ಯಾಕ್ಟ್ ಸಿಚುವೇಶನಲ್ಲಿ ಇದ್ದೀರಾ. ಮತ್ತು ಕೆಲವರು ಇಲ್ಲಿ ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇದ್ದಾರೆ. ನಿಮ್ಮ ವ್ಯಕ್ತಿ ನಿಮ್ಮನ್ನು ಬಿಟ್ಟು ದೂರ ಆಗಿದ್ದರೆ ಅಥವಾ ಆ ವ್ಯಕ್ತಿ ಮುಂಚಿನ ಥರ ಇಲ್ಲ, ಅವರು ಸರಿಯಾಗ್ತಾರ ಅಂತ ನೋಡೋದಾದರೆ ಖಂಡಿತವಾಗಿಯೂ ಆ ವ್ಯಕ್ತಿ ನಿಮ್ಮ ಲೈಫಲ್ಲಿ ರಿಟರ್ನ್ ಬರ್ತಾರೆ. ಬಿಟ್ಟು ಹೋಗಿದ್ರೆ ಅಥವಾ ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇದ್ದರೆ ಆ ವ್ಯಕ್ತಿ ಸರಿಯಾಗ್ತಾರೆ. ಇಲ್ಲಿ ನಿಮ್ಮ ವ್ಯಕ್ತಿಯ ಜೀವನ ನೀವು ಅಂದುಕೊಂಡ ಥರ ಖುಷಿಯಾಗಿಲ್ಲ, ಅವರು ತುಂಬ ನೋವುಂಟು, ದುಃಖ ಉಂಟು, ಬೇಸರ ಉಂಟು, ಹೇಳಿಕೊಳ್ಳಿಕ್ಕೆ ಆಗ್ತಾ ಇಲ್ಲ ಯಾರ ಜೊತೆನೂ, ನಿಮ್ಮ ಜೊತೆ ಅಂತ ಇಲ್ಲ, ಇವನ್ ಫ್ರೆಂಡ್ಸ್ ಜೊತೆನೂ ಕ್ಲೋಸ್ ಆಗಿ ಯಾರ ಜೊತೆ ಇದ್ದಾರೆ ಅವ್ರ ಜೊತೆ ಹೇಳ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಏನು ಮಾಡೋದಂತ ಆ ವ್ಯಕ್ತಿಗೆ ಗೊತ್ತಾಗ್ತಾ ಇಲ್ಲ. ಆ ವ್ಯಕ್ತಿ ನಿಮ್ಮ ವ್ಯಕ್ತಿ ಮುಕ್ತ ಸ್ವಭಾವದವರಾಗಿರ್ಬೋದು. ಕೆಲವೊಂದು ಸಲ ಆ ವ್ಯಕ್ತಿಗೆ ಇರುವಂತಹ ಸಮಸ್ಯೆಗಳಿರ್ಬೋದು ಅಥವಾ ಅವರನ್ನೇನೋ ಒಂದು ತಡೀತಾ ಉಂಟು. ಸೊ ಅದೆಲ್ಲವೂ ನಿಮ್ಮನ್ನು ಬರಲಿಕ್ಕೆ, ಅಂದರೆ ನಿಮ್ಮ ಹತ್ರ ಬರಲಿಕ್ಕೆ ಅವಾಯ್ಡ್, ಅಂದರೆ ಅವರು ತಡೀತಾ ಉಂಟು, ಹಾಗಾಗಿ ಅವರು ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇದ್ದಾರೆ. ನಿಮ್ಮನ್ನು ಅವರು ತುಂಬ ಮಿಸ್ ಮಾಡ್ಕೊಳ್ತಾರೆ. ಇಲ್ಲಿ ಪ್ರೀತಿ ಅನ್ನೋದು ಇಬ್ಬರಲ್ಲಿ ಉಂಟು. ಇಲ್ಲಿ ಮೋಸದ ಪ್ರೀತಿ ಏನೂ ಅಲ್ಲ. ನಿಮಗೆ ಮೋಸ ಮಾಡಬೇಕು ಅಂತ ಆ ವ್ಯಕ್ತಿ ಪ್ರೀತಿ ಮಾಡಿದ್ದಲ್ಲ. ಕ್ಲಿಯರ್ ಕಟ್ಟಾಗಿ ಆ ವ್ಯಕ್ತಿ ನಿಜವಾಗಿಯೂ ಒಳ್ಳೆಯ ಮನಸ್ಸಿನಿಂದ ನಿಮ್ಮ ಜೊತೆ ಲೈಫ್ ಲಾಂಗ್ ಇರಬೇಕು ಅಂತ ಆ ವ್ಯಕ್ತಿ ಪ್ರೀತಿ ಮಾಡಿದ್ದು. ಇಲ್ಲಿ ಎಲ್ಲೋ ಒಂದು ಕಡೆ ಆ ವ್ಯಕ್ತಿ ಗೊಂದಲದಲ್ಲಿದ್ದಾರೆ. ಸಡನ್ನಾಗಿ ಅವರ ಲೈಫಲ್ಲಿ ಏನೋ ಒಂದು ಘಟನೆಗಳು ನಡೆದೋಯ್ತು. ಅದು ಬಿಸ್ನೆಸ್ ರಿಲೇಟೆಡ್, ಜಾಬ್ ರಿಲೇಟೆಡ್ ಅಥವಾ ಫ್ಯಾಮಿಲಿ ರಿಲೇಟೆಡ್ ಏನೋ ಒಂದು ಆಗಿದೆ ಅವರ ಲೈಫಲ್ಲಿ. ನಿಮ್ಮ ವ್ಯಕ್ತಿ ನಿಮ್ಮಿಂದ ದೂರ ಆಗಬೇಕು ಅಂತ ದೂರ ಆಗಿಲ್ಲ. ಖಂಡಿತವಾಗಿ ವೇಟ್ ಮಾಡಿ, ಆ ವ್ಯಕ್ತಿ ನಿಮ್ಮ ಲೈಫಲ್ಲಿ ರಿಟರ್ನ್ ಬರ್ತಾರೆ. ಅವರಿಗೆ ನಿಮ್ಮ ನೆನಪು ಆಗುತ್ತೆ, ಮಾತಿನಲ್ಲಿ ಹೇಳಲಿಕ್ಕೆ ಆಗಲ್ಲ ಅವರಿಗೆ. ಇಲ್ಲಿ ಥರ್ಡ್ ಪಾರ್ಟಿ ಸಿಚುವೇಶನ್ ಕೆಲವರಿಗೆ ಉಂಟು. ಅದೇ ನೋಡಿ, ಥರ್ಡ್ ಪಾರ್ಟಿಯಲ್ಲಿ ಬೇರೆ ಹುಡುಗ ಹುಡುಗಿ ಅಂತ ಕನ್ಸಿಡರ್ ಮಾಡೋದಕ್ಕಿಂತ ಇಲ್ಲಿ ಕೆಲವರಿಗೆ ಅಂದರೆ ಅವರ ಬಿಸ್ನೆಸ್ ಇರ್ಬೋದು, ಜಾಬ್ ಇರ್ಬೋದು, ಫ್ಯಾಮಿಲಿಯಲ್ಲಿ ಏನೋ ಒಂದು ಸಮಸ್ಯೆ ಆಗಿರ್ಬೋದು, ಫಾದರ್ ಅಥವಾ ಮದರ್ ರಿಲೇಟೆಡ್ ಇಶ್ಯೂ ಇರ್ಬೋದು. ಕೆಲವೊಂದು ಸಲ ಕೆಲವೊಂದನ್ನು ಕೆಲವರು ಹೇಳ್ಕೊಳ್ಳಲ್ಲ. ಹಾಗೆ ನಿಮ್ಮ ವ್ಯಕ್ತಿ ಇದೆಲ್ಲರಿಗೂ ಅನ್ವಯ ಆಗಬೇಕು ಅಂತ ಇಲ್ಲ. ನೋಡಿ, ನಿಮಗೆ ಗೊತ್ತಾಗುತ್ತೆ ನಿಮ್ಮ ಹುಡುಗ ಹುಡುಗಿ ಹೇಗೆ ಅಂತ. ಸೊ ಅದರ ಮೇಲೆ ಕನ್ಸಿಡರ್ ಮಾಡಿ.
ರಿಟರ್ನ್ ಬರ್ತಾರೆ ನಿಮ್ಮ ಲೈಫಲ್ಲಿ. ಆದರೆ ಕೆಲವರು ಬೇಗ ಬರ್ತಾರೆ, ಇನ್ನು ಕೆಲವರಿಗೆ ನೋವುಂಟು, ಏನು ಮಾಡಬೇಕು ಅಂತ ಗೊತ್ತಿಲ್ಲ. ಖುಷಿಯಾಗಿಲ್ಲ, ಅವರೇ ಖುಷಿಯಾಗಿಲ್ಲ, ಅವರ ಪರಿಸ್ಥಿತಿಗಳು ಖುಷಿ ಇಲ್ಲ, ಅವರ ಮನಸ್ಥಿತಿಗಳು ಖುಷಿ ಇಲ್ಲ. ಅವರು ಖುಷಿಯಾಗಿರಲಿಕ್ಕೆ ಕಾರಣವೇ ನೀವಿದ್ದದ್ದು. ನೀವು ಅವರ ಲೈಫಿಗೆ ಬಂದ ನಂತರ ಅವರ ಲೈಫ್ ತುಂಬ ಚೇಂಜ್ ಆಗಿದೆ. ಅವರು ಖುಷಿ, ಸಂತೋಷ, ನೆಮ್ಮದಿ ನಿಮ್ಮ ಜೊತೆ ನೋಡಿದ್ದಾರೆ. ಹಾಗಾಗಿ ಎಲ್ಲ ಒಂದು ಕಡೆ ಕೆಲವೊಂದು ವಿಷಯವನ್ನು ಹೇಳಿದರೆ ಎಲ್ಲಿ ನೀವು ತಪ್ಪು ತಿಳ್ಕೊಳ್ತೀರೋ ಅನ್ನುವ ಭಯ ಅವರಿಗೆ ಕಾಡ್ತಾ ಉಂಟು. ಇಲ್ಲಿ ಕೆಲವೊಮ್ಮೆ ಅಂದ್ಕೊಳ್ತಾರೆ, ನಾನು ಒಬ್ಬಂಟಿಯಾಗಿರೋದು ಒಳ್ಳೆಯದು, ಏನು ಬೇಡ ನನಗೆ ಈ ಲೈಫಲ್ಲಿ ಇದೆಲ್ಲ ಬೇಕಾ ಅಂತ ತುಂಬ ಕಣ್ಣೀರು ಹಾಕ್ತಾರೆ. ಅವರನ್ನು ನೆನೆದು ನೀವು ಕೂಡ ಕಣ್ಣೀರು ಹಾಕ್ತಾ ಇದ್ದೀರಾ, ಯಾಕೆ ಅಷ್ಟು ಅಳ್ತೀರಾ, ಅಳಬೇಡಿ. ಇಲ್ಲಿ ಒಂದು ನಿಮ್ಮಿಬ್ಬರ ಮಧ್ಯೆ ಕಾಂಪ್ರಮೈಸ್ ಆಗಬೇಕು, ಮಾತುಕತೆ ನಡಿಬೇಕು. ಖಂಡಿತವಾಗಿ ಒಂದು ಬದಲಾವಣೆಯನ್ನು ಕಾಣ್ತೀರಾ. ಕೆಲವರಿಗೆ ಇಲ್ಲಿ ಬ್ಲ್ಯಾಕ್ ಮ್ಯಾಜಿಕ್ ಆಗಿದೆ, ಮಾಟ Mantra ಸಂಮೋಹನ ಆಗಿದೆ. ಅದು ಈಗಲೂ ಅಂತಂದರೆ ಹಂಡ್ರೆಡ್ ಪರ್ಸೆಂಟ್ ಉಂಟು. ಸಂಮೋಹನಕ್ಕೆ ಒಳಪಡಿಸಿದ್ದಾರೆ ಕೆಲವರು. ನಿಮ್ಮ ಜೊತೆ ಇದ್ದಾಗ ಮಾತ್ರ ಆ ವ್ಯಕ್ತಿ ಖುಷಿಯಾಗಿರ್ತಾರೆ, ಅದು ಅವರಿಗೂ ಗೊತ್ತಾಗ್ತಾ ಉಂಟು. ಇಲ್ಲಿ ಮಿಡ್ಲಲ್ಲಿ ಸಮಸ್ಯೆ ಆಗಿದೆ. ಕತ್ತಲಿನಲ್ಲಿ ಆ ವ್ಯಕ್ತಿ ಇವಾಗ ಇದ್ದಾರೆ, ಬಟ್ ಬೆಳಕಿಗೆ ಬರಬೇಕು ಅಂತ ಅಂದ್ಕೊಳ್ತಾ ಇದ್ದಾರೆ. ನಿಮ್ಮ ಪ್ರೀತಿ ಮಾತ್ರ ಅವರನ್ನು ಬೆಳಕಿನ ಕಡೆ ತಗೊಂಡೋಗುತ್ತೆ. ನೀವು ಆ ವ್ಯಕ್ತಿಗೆ ಕೆಲವರು ಇಲ್ಲಿ ಬೈತಾ ಇದ್ದೀರಾ, ಆ ವ್ಯಕ್ತಿ ಮೋಸ ಮಾಡಿ ಹೋದರು, ನನ್ನ ನಂಬಿಕೆಗೆ ದ್ರೋಹ ಮಾಡಿದ್ರು ಅಂತ. ಖಂಡಿತ ಬಗ್ಗೆ ಆ ವ್ಯಕ್ತಿ ಬೇಕಂತ ಹೋದದ್ದಲ್ಲ, ಬೇಕಂತ ಆದದ್ದು ಕೂಡ ಅಲ್ಲ. ಕೆಲವೊಂದು ಸಮಸ್ಯೆಗಳು, ಅದೇ ನಾನು ಹೇಳಿದೆ, ಥರ್ಡ್ ಪಾರ್ಟಿ ಸಿಚುವೇಶನ್ ಇರ್ಬೋದು, ಸಂಮೋಹನ ಇರ್ಬೋದು, ವಶೀಕರಣ ಇರ್ಬೋದು, ಆ ಪರಿಸ್ಥಿತಿಗೆ ಆ ವ್ಯಕ್ತಿ ಒಳಗಾಗಿದ್ರು. ಹಾಗಾಗಿ ನಿಮ್ಮ ಮಧ್ಯೆ ಜಗಳ ಆಗಿತ್ತು. ಆ ವ್ಯಕ್ತಿ ನಿಮ್ಮನ್ನು ನೋಡಿ ಅವಾಯ್ಡ್ ಮಾಡ್ತಾ ಇದ್ರು. ನಿಮ್ಮನ್ನು ನೋಡಿದರೆ ಆಗಲ್ಲ ಆ ವ್ಯಕ್ತಿ. ನೀವು ನೂರು ಕಾಲ್ ಮಾಡಿದ್ರು ಎತ್ತಲ್ಲ, ಕಾಲ್ ರಿಸೀವ್ ಮಾಡಿದ್ರೂ ಕರೆಕ್ಟಾಗಿ ರೆಸ್ಪಾನ್ಸ್ ಮಾಡಲ್ಲ, ಮೀಟ್ ಮಾಡಲ್ಲ. ನಿಮ್ಮನ್ನು ನೋಡಿದರೆ ಪ್ರತಿಯೊಂದು ವಿಷಯಕ್ಕೂ ರೇಗ್ತಾರೆ. ಇದು ಹೌದಾ ಅಲ್ವಾ ಹೇಳಿ? ನಿಮ್ಮನ್ನು ನೋಡಿದರೆ ಪ್ರತಿಯೊಂದು ವಿಷಯಕ್ಕೂ ಏನೇ ಒಂದು ಖುಷಿಯಾಗಿ ಮಾತನಾಡಲಿಕ್ಕೆ, ಊಟ ಆಯಿತಾ, ಏನು ಮಾಡ್ತಾ ಇದ್ದೀರಾ, ಮನೆ ರೀಚ್ ಆದ್ರ ಕೇಳಿದ್ರು ಆ ವ್ಯಕ್ತಿಗೆ ಸಿಟ್ಟು ಬರ್ತಾ ಇತ್ತು. ಏನಕ್ಕೆ ಈ ಥರ ಅಂದರೆ ಇಲ್ಲಿ ಒಂದು ನೆಗೆಟಿವ್ ಎನರ್ಜಿ ಅವರ ಮೇಲೆ ಬಿದ್ದಿದೆ. ಸೊ ಹಾಗಾಗಿ ಖಂಡಿತವಾಗಿ ಮುಂದಿನ ದಿನದಲ್ಲಿ ಸರಿಯಾಗುತ್ತೆ ಅವರಿಗೆ ಕೂಡ. ಇವಾಗ ಅಂದರೆ ಕೆಲವೊಂದು ಎನರ್ಜಿ ಲೆವೆಲಲ್ಲಿ ಮಾಡಿದ್ದದು six month, nine months, one year, two year ಹಾಗೆ ಇರುತ್ತೆ. ಸೊ ಅದು ರಿಮೂವ್ ಆದ ನಂತರ ಕರೆಕ್ಟ್ ಆಗ್ತಾರೆ ಅವರು. ನಿಮ್ಮ ಪ್ರೀತಿ ಸ್ಟ್ರಾಂಗ್ ಆಗಿಂಟು ನೀವು ಅವರನ್ನು ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದೀರಾ, ನೀವು ಪ್ರಾರ್ಥನೆ ಮಾಡ್ತಾ ಇದ್ದೀರಾ. ನಿಮ್ಮ ಪ್ರಾರ್ಥನೆಯ ಫಲ ಅವರನ್ನು ನಿಮ್ಮ ಲೈಫಲ್ಲಿ ರಿಟರ್ನ್ ಕರ್ಕೊಂಡು ಬರುತ್ತೆ. ಅವರು ಎಷ್ಟೇ ದೂರ ಹೋದ್ರೂ ಅವರು ನಿಮ್ಮಲ್ಲಿಗೆ ಬಂದೇ ಬರ್ತಾರೆ. ಅವರಿಗೆ ಕತ್ತಲಲ್ಲಿ ಇರಲಿಕ್ಕೆ ಇಷ್ಟ ಇಲ್ಲ, ಅವರಿಗೂ ಬೆಳಕು ಬೇಕು. ನೀವು ಅವರ ಲೈಫ್ನಲ್ಲಿ ಇದ್ದರೆ ಮಾತ್ರ ಅವರ ಲೈಫಿಗೊಂದು ವ್ಯಾಲ್ಯೂ ಇರುತ್ತೆ, ಇಲ್ಲಾಂದರೆ ಅವರ ಲೈಫು ಏನೂ ಇಲ್ಲ. ತುಂಬ ನಿಮ್ಮ ಬಗ್ಗೆ ಆಲೋಚನೆ ಮಾಡ್ತಾರೆ. ನಿಮ್ಮನ್ನು ಕಳ್ಕೊಳ್ಳಿಕ್ಕೆ ಅವ್ರಿಗೆ ಇಷ್ಟ ಇಲ್ಲ, ಕಳ್ಕೊಳ್ಳಲ್ಲ.
ಯಾವುದಕ್ಕೂ ಅತಿಯಾಗಿ ಟೆನ್ಷನ್ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ಪ್ರತಿಯೊಂದು ಸಮಸ್ಯೆನೂ ಸರಿಯಾಗುತ್ತೆ ಒಂದು ಡಿವೈನ್ ಟೈಮಲ್ಲಿ. ತಾಳ್ಮೆಯಿಂದಿರಿ, ಊಟ ಮಾಡಿ, ನಿಮ್ಮ ಹೆಲ್ತನ್ನು ನೀವು ಚೆನ್ನಾಗಿ ನೋಡ್ಕೊಳ್ಳಿ, ನಿಮ್ಮನ್ನು ನೀವು ಪ್ರೀತಿಸಿ. ನಿಮ್ಮನ್ನು ನೀವು ಪ್ರೀತಿಸಿದಾಗ ಅಲ್ಲಿ ಒಂದು ಪಾಸಿಟಿವ್ ವೈಬ್ರೇಷನ್ ನಿಮ್ಮಲ್ಲಿ ಕ್ರಿಯೇಟ್ ಆಗುತ್ತೆ, ಅದು ನಿಮ್ಮವರಿಗೂ ರೀಚ್ ಆಗುತ್ತೆ. ಹೇಗೆ ನಿಮ್ಮವ್ರಿಗೆ ರೀಚ್ ಆಗುತ್ತೆ ಅಂದರೆ, ಪ್ರತಿ ಕ್ಷಣ ನೀವು ಅವರನ್ನು ನೆನ್ಪು ಮಾಡ್ಕೊಳ್ತಾ ಇರ್ತೀರಾ. ನಿಮ್ಮ ಅವರು ನಿಮ್ಮ ಜೊತೆ ದೈಹಿಕವಾಗಿ ಇಲ್ಲ ಅಂದ್ರೂ ಮಾನಸಿಕವಾಗಿ ಅವರು ನಿಮ್ಮ ಜೊತೆ ಇರ್ತಾರೆ. ಸೊ ನಿಮ್ಮ ಎನರ್ಜಿ ಲೆವೆಲ್ ಅವರಿಗೆ ರೀಚ್ ಆಗುತ್ತೆ. ಹಾಗಾಗಿ ಇಲ್ಲಿ ಒಂದು ಎನರ್ಜಿ ಫಾರ್ಮೇಷನ್ ಆಗುತ್ತೆ. ಏನೇ ಒಂದು ವಿಷಯ ಇರಬಹುದು, ನೀವು ಕಣ್ಣೀರು ಹಾಕೋದು, ಊಟ ಬಿಡೋದು, ನಿದ್ದೆ ಮಾಡದೇ ಇರ್ಬೋದು, ನಿಮ್ಮ ಬಗ್ಗೆ ನೀವು ಕೇರ್ ಮಾಡದೇ ಇರ್ಬೋ ಇರೋದು, ಇದನ್ನೆಲ್ಲ ಮಾಡಬೇಡಿ. ಸೆಲ್ಫ್ ಲವ್ ಅನ್ನೋದು ಇಲ್ಲಿ ತುಂಬ ಮುಖ್ಯವಾಗಿರುತ್ತೆ. ನೀವು ಎಷ್ಟು ಖುಷಿಯಿಂದ ಇರ್ತೀರಾ, ಎಷ್ಟು ಅಷ್ಟು ಬೇಗ ನಿಮ್ಮ ವ್ಯಕ್ತಿ ನಿಮ್ಮ ಲೈಫಲ್ಲಿ ರಿಟರ್ನ್ ಬರ್ತಾರೆ. ಅಂದರೆ ಇಲ್ಲಿ ಬ್ಯಾಲೆನ್ಸ್ ಆಗಬೇಕು. ಕೆಲವರದ್ದು ಇಲ್ಲಿ ಎನರ್ಜಿ ಬ್ಯಾಲೆನ್ಸ್ ಇಲ್ಲ. ನೀವು ಅತಿಯಾಗಿ ಪ್ರೀತಿ ಮಾಡ್ತೀರಾ, ಅತಿಯಾಗಿ ಅವರ ಮೇಲೆ ಡಿಪೆಂಡ್ ಆಗಿದ್ದೀರಾ. ಸೊ ಮನಸ್ಸಿನ ರೀತಿಯಿಂದಲೂ ಇದು ಅಂದರೆ ಎನರ್ಜಿ ಬ್ಯಾಲೆನ್ಸ್ ಆಗಿಲ್ಲ ಅಂದರೆ ಅಲ್ಲಿ ಇನ್ನೂ ಕೂಡ ನಿಮ್ಮ ಮಧ್ಯೆ ಸಮಸ್ಯೆಗಳು ಕ್ರಿಯೇಟ್ ಆಗುತ್ತೆ. ಹಾಗಾಗಿ ನಿಮಗೆ ಸ್ವಲ್ಪ ಟೈಮ್ ಅಂತ ಕೊಡಿ, ನಿಮ್ಮನ್ನು ನೀವು ಪ್ರೀತಿಸಿ, ಎನರ್ಜಿ ಬ್ಯಾಲೆನ್ಸ್ ಆಗಬೇಕು. ನಿಮ್ಮ ಪ್ರೀತಿ ನಿಮ್ಮನ್ನು ಬಿಟ್ಟು ಎಲ್ಲೂ ಹೋಗಲ್ಲ. ಕೆಲವರು ಅಂದ್ಕೊಳ್ತಾರೆ ನಾವು ನಮಗೇನೆ ಟೈಮ್ ಕೊಟ್ಟರೆ ನಮ್ಮವ್ರಿಗೆ ಟೈಮ್ ಕೊಟ್ಟಿಲ್ಲ ಅಂದರೆ ಹಾಗಲ್ಲ. ನಿಮ್ಮವ್ರಿಗೂ ಟೈಮ್ ಕೊಡಬೇಕು, ನಿಮಗೂ ಟೈಮ್ ಕೊಡಬೇಕು. ಬಟ್ ಸಂಪೂರ್ಣವಾಗಿ ಹಂಡ್ರೆಡ್ ಪರ್ಸೆಂಟ್ ಆ ವ್ಯಕ್ತಿಯ ಮೇಲೇ ಡಿಪೆಂಡ್ ಆಗೋದು ನೈಂಟಿ ಪರ್ಸೆಂಟ್ ಅದೆಲ್ಲ ಬೇಡ. ಸೊ ಸ್ವಲ್ಪ ನಿಮ್ಮ ಬಗ್ಗೆ ನೀವು ಕೇರ್ ಮಾಡಿ, ನಿಮ್ಮನ್ನು ನೀವು ಪ್ರೀತಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಖುಷಿ ಖುಷಿಯಾಗಿರಿ.